ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ ವಿನ್ನರ್ ಆಗಿರ್ತಕ್ಕಂತಹ ಗಿಲ್ಲಿ ನಟರವರು ಆಗಮಿಸಿದರೆ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸೋಣ. ಈಗ ನಿಮ್ಮೆಲ್ಲರನ್ನು ಕುರಿತು, ಈ ಕಾರ್ಯಕ್ರಮವನ್ನು ಕುರಿತು ಗಿಲ್ಲಿ ನಟರವರು ಎರಡು ಮಾತುಗಳನ್ನು ಹಾಡುವುದರ ಮೂಲಕ, ಡೈಲಾಗ್ಗಳನ್ನು ಹೊಡೆಯುವುದರ ಮೂಲಕ ಅವರನ್ನ ಮನರಂಜಿಸಬೇಕಾಗಿ ವಿನಂತಿಸಿಕೊಳ್ತೇವೆ. ಹಲೋ.
ಎಲ್ಲ ಚೆನ್ನಾಗಿದ್ದೀರಾ? ಆಕ್ಚುಲಿ ಇವರು ಸಾರ್ ಯಾಮಾರಿಸ್ಬಿಟ್ರು ನನ್ನ. ಸಾರ್ ಚಿಕ್ಕ ಸ್ಕೂಲು ಸಾರ್, ಬಡವರು ಹೆಂಗೋ ಮಾಡ್ತಾ ಇದೀವಿ ಬನ್ನಿ ಸಾರ್ ಅಂತ. ನೋಡ್ರಿ ಇಷ್ಟೊಂದು ದೊಡ್ಡ ಸ್ಕೂಲ್ನೇ ಕಟ್ಬಿಟ್ಟವ್ರೆ. ಇಂಗ್ಲೀಷ್ ಸಖತ್ ಖುಷಿ ಆಯ್ತು. ಆ, ಆಮೇಲೆ ಈ ಇಂಗ್ಲೀಷ್ ಸ್ಕೂಲಿಗೆ ಬಂದ್ರೆ ಭಯ ಸ್ಟಾರ್ಟ್ ಆಗ್ಬಿಡ್ತದ ನನಗೆ. ಅಯ್ಯೋ ಇಂಗ್ಲೀಷ್ ಐಕ್ಳು ಈ ಸ್ಕೂಲು, ನಾವು ಕನ್ನಡ ಸ್ಕೂಲಲ್ಲಿ ಓದಿರೋರು, ಮಾತಾಡ್ತದ ಆಗೋದಿಲ್ವೋ, ಏನ್ ಮಾತಾಡ್ಬೇಕು ಏನು ಅಂತಾನೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಟ್ಟದೆ. ನಾವು ಪಕ್ಕ ಕನ್ನಡ ಸ್ಕೂಲ್ ಅವರು, ಇಲ್ಲೂ ತುಂಬಾ ಜನ ಕನ್ನಡ ಓದಿರೋರು ಮಕ್ಕಳು ಮಾತ್ರ ಇಂಗ್ಲೀಷ್ ಸ್ಕೂಲ್ ಸೇರ್ಸಿದ್ರೆ ಎಲ್ಲ ಕನ್ನಡ ಸ್ಕೂಲು. ಅದೊಂದೇ ನನಗೆ ಸಖತ್ ಖುಷಿ ಆಗೋದು. ಯಾಕಂದ್ರೆ ನಮ್ಗೆಲ್ಲ ಇಂಗ್ಲೀಷ್ ಇಂಗ್ಲೀಷು ಸ್ಟಾರ್ಟ್ ಆದದ್ದೇ ಐದನೇ ಕ್ಲಾಸಿಂದ, ಎ ಬಿ ಸಿ ಡಿ ಗಿ ಬಿ ಸಿ ಡಿ ಅದೆಲ್ಲ. ಈ ನಂಟ್ರೇರ ಬಂದ್ಬಿಟ್ಟು ಮನೆಗೆ ಎ ಬಿ ಸಿ ಡಿ ಹೇಳಪ್ಪ, ಅದೇಳಪ್ಪ, ಇದೇಳಪ್ಪ ಅಂದ್ರೆ A B C D rubber ಗಾಡಿ ಸುಬ್ಬಿನ ಇಡ್ತಿ ತೂನ ಸೌತ್ ಅಂತ ಅಷ್ಟೇ ಬರ್ತಿದ್ದು ನಮಗೆ. ಸಖತ್ ಖುಷಿ ಆಯ್ತು. ಆ, ಇಲ್ಲಿ ಏನ್ ಸರ್? ಏ ಅದೇನು ಹೇಳ್ತಾರೆ ಹೇಳಿ ಸರ್, ಹೇಳಿ ಸರ್. ಅದೇನು ಏ ಅಡ್ಮಿಷನ್ನು? ನಾನು ಸ್ಕೂಲು ಕಾಲೇಜೆಲ್ಲ ಮುಗಿಸ್ಬಿಟ್ಟು ನಾನು ಅಡ್ಮಿಷನ್ ಆಗ್ಬಿಟ್ಟು ಏನ್ ಮಾಡ್ನೆ ಇವಾಗ ಸ್ಕೂಲ್ಗೆ? ಏನ್ ಸರ್? ಸಾರ್ ಹೇಳ್ತವ್ರೆ ಸಹನಾ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೋಬೇಕಂತ. ನಾನು ನಾನು ಮಾಡ್ಕೊಂಡ್ ಏನ್ ಮಾಡ್ಲಿ ಈಗ? ಏನ್ ತಲೆ ಕೆಡ್ಸ್ಕೊಬಿಟ್ಟು ನಂಗೆ ಮದುವೆ ಆಗಿ ಮಕ್ಳೇನಾರಾದ್ರೂ ಇಲ್ಲಿಗೆ ಸೇರಿಸ್ತೀನಿ ನಿಮ್ ಸ್ಕೂಲ್ಗೆ.
ನಿಮ್ಮ ಹೆಸರು ಹೇಳ್ಕೊಂಬಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ.
ಏನ್ ಮೇಡಮ್?
ನೀವ್ ಹೇಳಿ ಸರ್.
ಇಲ್ಲ ಇಲ್ಲ ಮಾತಾಡಿ ಮೇಡಮ್. ಇಲ್ಲ ನಾನು ಕಿವಿಗೆ ಹೇಳಿ, ನಾನು ಅವ್ರಿಗೆ ಹೇಳಿದ ಬದಲು ನೀವೇ ಡೈರೆಕ್ಟ್ ಆಗಿ ಹೇಳ್ಬಿಡ್ರಿ ಅತ್ತಾಗೆ.
ತಲುಪುತ್ತೆ, ಪರವಾಗಿಲ್ಲ ಸರ್.
ಇಲ್ಲ ಆ, ಈ ಅದೇ ಈ ಏನ್ ಹೇಳ್ಬೇಕು ಏನ್ ಅಂತ ಗೊತ್ತಾಗೋಲ್ಲ ಒಂದೊಂದು ಟೈಮ್. ಯಾಕಂದ್ರೆ ನಾನೇನು ಅಷ್ಟೊಂದು ಎಜುಕೇಟೆಡ್, ಯಾಳಾದ ಇಂಗ್ಲೀಷ್ ಬರ್ದಾನೆ ನಾನು ಅನ್ಭೋಗಿಸ್ತೇ ನನಗೆ ಗೊತ್ತು. ಬೇಕು ಎಜುಕೇಶನ್ ಇವಾಗ, ಇಂಗ್ಲೀಷು ಕನ್ನಡ ಎಲ್ಲ ಇರಬೇಕು. ಇಂಗ್ಲೀಷು ಓದ್ಬೇಕು, ಕನ್ನಡನೂ ಕಲಿಬೇಕು. ಅದೇ ನಾನು ಏನಾರ ಸೀರಿಯಸ್ ಆಗಿ ಮಾತಾಡ್ಬಿಟ್ರೆ ಅದನ್ನೂ ಕಾಮಿಡಿಯಾಗಿ ತಗೊಬಿಡ್ತಾರೆ, ಏನ್ ಗುರು ಹಿಂಗ್ ಕಾಮಿಡಿ ಮಾಡ್ತಾವನೆ ಅಂತ. ಅದೇ ಆ ಹಾ ಸರಿ ಕಣಪ್ಪ, ಆಯ್ತು. ಇನ್ನು ಕಾರ್ಯಕ್ರಮ ಆ ಯಾವ ಡೈಲಾಗ್ ಹೇಳ್ಬೇಕಪ್ಪ? ಆ ಆ ನಿನಗ್ ಖುಷಿ ಆ- ಲೋ, ನಿನಗ್ ಖುಷಿ ಆಗುತ್ತಾರ ನಾನು ಹೆಂಗ್ ಡೈಲಾಗ್ ಹೇಳಿ ಹೇಳಪ್ಪ? ಆ ಎಲ್ಲರಿಗೂ ಖುಷಿ ಆಗುತ್ತಾರೆ. ಅದೇ ಈ ಮಕ್ಕಳಿಗೆಲ್ಲ ಈಗ ಅದು ನನಗೂ ಗೊತ್ತಿಲ್ಲ, ಬಿಗ್ ಬಾಸ್ ಅಲ್ಲಿ ಹೇಳುದು ಹೇಳ್ಬಿಟ್ಟೆ, ಅದ್ ಮ್ಯೂಸಿಕ್ ಎಲ್ಲ ಹಾಕ್ಬಿಟ್ಟು ಮಕ್ಕಳಿಗೆಲ್ಲ ಸಖತ್ ಇಷ್ಟ ಆಗ್ಬಿಟ್ಟೈತೆ. ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಾಕೋ ಸೊಪ್ಪು, ಇಬ್ರು ಮಾಡಿದ ತಪ್ಪು. ಮಕ್ಕಳೆಲ್ಲ ಸರಿ, ಅಜ್ಜಿ ವಯಸ್ಸಾಗಿರೋರು ಇವರೆಲ್ಲ ಆಡ್ತಾರೆ, ಅದು ನನಗೆ ಸಖತ್ ಖುಷಿ ಆದದ್ದು. ಆ ಆ ಇಲ್ಲ ಸಖತ್ ಖುಷಿ ಆಯ್ತು ಇಲ್ಲಿಗೆ ಬಂದದ್ದು. ಚೆನ್ನಾಗಿ ಹೋದ್ರಪ್ಪ ಅಷ್ಟೇ, ಇನ್ನೇನ್ ಹೇಳಲೆ ನಾನು. ನಮ್ಗೂ ಹಿಂಗೆ ಹೇಳೋರು ಯಾರು ಬಂದು ಚೆನ್ನಾಗ್ ಓದ್ರಿ ಚೆನ್ನಾಗ್ ಓದ್ರಿ ಅಂತ, ಓದ್ನಿಲ್ಲ ನಾವು. ಈಗ ನಾವು ಹೇಳ್ತೀವಿ ಚೆನ್ನಾಗ್ ಓದಿ ಚೆನ್ನಾಗ್ ಓದಿ ಅಂತ, ಅಯ್ಯೋ ಇವನು ಹೇಳ್ತಾನೆ ಹಂಗೆ ಬಿಡಪ್ಪ ಅನ್ಕತ್ತೀರಿ. ಇಲ್ಲ, ನಾನು ಪೇರೆಂಟ್ಸ್ ಯಾವಾಗ್ಲೂ ಒಂದೇ ಒಂದ್ ಹೇಳೋದು ಒಂದೇ, ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ಆಮೇಲೆ ನಿಮ್ ಮಕ್ಕಳಿಗೆ ಏನಾದ್ರು ಆಸೆ ಇದ್ರೆ ಅದ್ ಅದಾಗೋಗ್ ಬಿಡಿ. ಈಗ ಆಟ ಆಡ್ಲಿ, ಕ್ರಿಕೆಟ್ ಆಡ್ಲಿ, ಸಿಂಗರು, ಡ್ಯಾನ್ಸರು, ಆಕ್ಟ್ರು, ಏನೋ ಒಂದು ಅವ್ರಿಗೇನಾರು ಆಸೆ ಇದ್ರೆ ಅದ್ ಅದನ್ನ ಮಾಡಕ್ ಬಿಡಿ. ಯಾಕಂದ್ರೆ ಅದು ನಾನು ನೋಡೋಣ, ಈಗ ನಮ್ಮೂರಲ್ಲಿ ನಾವೇನಾದ್ರು ಕ್ರಿಕೆಟ್ ಆಡಬೇಕಾದ್ರೆ ನಮ್ಮ ಅಪ್ಪ ನಮ್ಮ ಬೈರು ಓದಿನ ಆಡ್ಕೊಂಡ್ ನಿಂತದ ಮುದವಿ ಅಂತ. ಈಗ ನೋಡ್ರಿ ಕ್ರಿಕೆಟ್ ಒಂದು ಪ್ರೊಫೆಷನ್, ಹಂಗೆ ಎಲ್ಲ ಬೇಕು ಜೀವನದಲ್ಲಿ, ಎಲ್ಲ ಆಗ್ಬೇಕು. ಆ ಚೆನ್ನಾಗಿರ್ರಿ, ಚೆನ್ನಾಗಿ ಓದಿಸ್ರಿ, ನೀವು ಚೆನ್ನಾಗಿರ್ರಿ, ಎಲ್ರು ಚೆನ್ನಾಗಿರ್ಲಿ. ಧನ್ಯವಾದಗಳು. ಇನ್ನೇನಾದ್ರು ಹೇಳ್ಬೇಕಾ ಮೇಡಮ್? ಆ ಆ ಅಲ್ಲ, ಇನ್ನೂ ಕಾರ್ಯಕ್ರಮ ಐತೆ, ಮಾಡ್ಲಿ. ಆ ಕಾರ್ಯಕ್ರಮನೇ ಕೊನೆ ಹಂತಕ್ಕೆ ಬಂದಿದ್ದದಾ? ಹಂಗಾರೆ ಕೊನೆಯಲ್ಲಿ ಕರ್ಸಿದ್ರೆ ನನ್ನ? ಇನ್ನೂ ಆಯ್ತು.
ಸಾಹೇಬ್ರಿಗೆ ಮೊದಲೇ ಕರೆಸಿದ್ವಿ, ಬರ್ತಾ ಇಲ್ಲ, ಕೊನೆಗೆ ಬಂದವ್ರೆ.
ಆ
ಬನ್ನಿ ಏಳು ಗಂಟೆಗೆ ಬನ್ನಿ ಅಂತ ಹೇಳಿದ್ರು, ಇವಾಗ ಕೊನೆಗೆ ಬಂದಿದ್ದಾರೆ.
ಇವ್ರ್ಯಾರು ನೀವು ಅಡ್ಮಿಷನಾ? ಆ ಇಲ್ಲ, ಅಷ್ಟೇ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಹ್ಞೂ, ಅವ್ ಅವರು ಬರ್ತಾರೆ, ಅವರು ಬರ್ತಾರೆ. ರಾಮನಗರ ಜನತೆಗೆ ಒಳ್ಳೇದಾಗಣ, ರಾಮನ ಆಶೀರ್ವಾದನ ಐತೆ, ರಾಮದೇವ್ರ ಆಶೀರ್ವಾದನ ಐತೆ ರಾಮನಗರ ಜನತೆಗೆ. ನಾನು ಒಳ್ಳೇದಾಗ್ಲಿ ಅನ್ನೋದೇನೈತೆ, ಎಸ್ ಹೆಸರಲ್ಲೇ ರಾಮನಗರ ನೋಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ ಸರ್. ಇದು ಇದೆಲ್ಲ ಚಿನ್ನದಾಗ್ಲಿ ಸರ್. ಇದು ಇದು ಆ ಪ್ರಾಪರ್ಟಿ ಕಾಮಿಡಿ ಮಾಡಕ್ ಪ್ರಾಪರ್ಟಿ ಬೇಕು. ಆ ಬೇಡ ಬೇಡ, ಲಾಂಗೆಲ್ಲ ಹಿಡಿದಿಲ್ಲ. ಯಾರಕ್ಕ ಕಿತ್ತಪ್ಪ ತೆಂಗಸ್ರು?
ಏನ್ ಡೈಲಾಗ್ ಡೈಲಾಗ್ ಹುಡುಗರಿಗೆಲ್ಲ, ಈ ಮಕ್ಕಳಿಗೆ ಹೇಳ್ಬಿಟ್ಟು ಹುಡುಗರು ಹೇಳಿದ್ರೆ ಬೇಜಾರ್ ಮಾಡ್ಕೊತಾರೆ. ಎಲ್ಲೋದ್ರು ಒಂದ್ ಡೈಲಾಗ್ ಹೇಳ್ತಾ ಇದ್ರೆ, ಮೀಟರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆಲಿ ಇದ್ಕೊಂಡ್ ಕಟಾಯಿಸ್ಬಾರ್ದು ಅಂತ. ಏನು ಎತ್ಕೊಬ್ರಿ. ಅದ್ ಬರೀ ಎಲಿಕ್ಯಾಮ್ ತಲೆಗೆಲ್ಲ ಬಿಡ್ಬಿಟ್ರಿ ಕರಣ, ಅವ್ರು ಚೂಪಾಗವ್ರ ಯಾಕೆ. ಏನಪ್ಪಾ? ಓ, ಹೇರ್ ಸ್ಟೈಲ್ ಹಾಳಾಗೋಯ್ತದ, ಆಲ್ರೆಡಿ ಹಾಳಾಗ್ಬಿಟ್ಟದೆ. ಓ, ನೀನ್ ಮಾತ್ರ ಕಟಿಂಗ್ ಗಿಟಿಂಗ್ ಮಾಡ್ಸ್ಕೊಂಡ್ ಚೆನ್ನಾಗಿರು, ನನ್ನ ಮಾತ್ರ ಹಿಂಗಿದ್ರೆ ಚಂದ ಅನ್ಬಿಡು. ಬರ್ತಾರೆ ಬರ್ತಾರೆ ಅವ್ರು, ನೆಕ್ಸ್ಟ್ ವರ್ಷ ಬರ್ತಾರೆ ಅವರು.
Thank you.
Gilli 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 ಏನೇನ್ ದಬಾಕಿದೀಯಾ ಗಿಲ್ಲಿ.
ಈ ಕಾರ್ಯಕ್ರಮಕ್ಕೆ ಬಂದು ಅತ್ಯದ್ಭುತವಾದಂತಹ ರೀತಿಯಲ್ಲಿ ನಿಮ್ಮನ್ನೆಲ್ಲನ್ನ ಮನರಂಜನೆಯನ್ನು.